Second PUCನಲ್ಲಿ ನಾವು ಈ ಒಂದು ಅತ್ತಿಬೆಲೆ ಸರ್ಕಲಲ್ಲೇ ನಮ್ಮ ಒಂದು ಸೈನ್ಸ್ ವಿದ್ಯಾರ್ಥಿನಿ 97% ತಗೊಂಡು ಇಡೀ ಒಂದು ನಮ್ಮ ಕ್ಲಸ್ಟರಲ್ಲಿ ನಮ್ಮ ಮೊದಲಿಗರಾಗಿದ್ದಾರೆ.
Secured 582 of 600, that is 97%.
I have topped second place in our college.
And I get 96% and I am very happy with my results. And I thank all the teachers for their guidance.
In Attibele surrounding, we are the first marks. We have got 582 in science.
ವಿದ್ಯಾರ್ಥಿ ಜೀವನದಲ್ಲಿ ಅತ್ಯಂತ ಪ್ರಮುಖವಾದಂತಹ ಘಟ್ಟ ದ್ವಿತೀಯ PUC. ಈ ಒಂದು PUCಯಲ್ಲಿನ ಫಲಿತಾಂಶ ಯಾವುದೇ ವಿದ್ಯಾರ್ಥಿಯ ಭವಿಷ್ಯವನ್ನ ನಿರ್ಧರಿಸಬಹುದು, ಯಾವುದೇ ವಿದ್ಯಾರ್ಥಿಯ ಭವಿಷ್ಯವನ್ನ ನಿರ್ಧರಿಸುತ್ತದೆ. ಆ ಮೂಲಕ ಮುಂದೆ ಆ ವಿದ್ಯಾರ್ಥಿ ತನಗೆ ಯಾವ ವಿಷಯದಲ್ಲಿ ಪದವಿಯನ್ನ ಪಡ್ಕೊಳ್ಳಬಹುದು ಅಥವಾ ಸ್ನಾತಕೋತ್ತರವನ್ನ ಮಾಡಬಹುದು ಎನ್ನುವುದನ್ನ ನಿರ್ಧರಿಸುತ್ತದೆ. ಇಂತಹ ಒಂದು PUCಯ ಫಲಿತಾಂಶ ರಾಜ್ಯಾದ್ಯಂತ ಹೊರಬಿದ್ದಿದೆ. ಈ ಬಾರಿ ಕಳೆದ ಬಾರಿಗಿಂತ ಉತ್ತಮವಾದಂತಹ ಫಲಿತಾಂಶ ರಾಜ್ಯಾದ್ಯಂತ ಬಂದಿದೆ. ಹಾಗೆಯೇ ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಕಾಲೇಜುಗಳ ಪೈಕಿ ಅತ್ತಿಬೆಲೆಯಲ್ಲಿರುವಂತಹ ಅತ್ತಿಬೆಲೆ ಪಬ್ಲಿಕ್ ಸಮೂಹ ವಿದ್ಯಾಸಂಸ್ಥೆಗಳು ಕೂಡ ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಂಡಿದೆ. ಇಲ್ಲಿನ ಮುನಿರಾಜುರವರ ನೇತೃತ್ವದಲ್ಲಿ ಇರುವಂತಹ ಈ ಒಂದು ಅತ್ತಿಬೆಲೆ ಪಬ್ಲಿಕ್ ಪದವಿ ಪೂರ್ವ ಕಾಲೇಜಿನಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಂಡಂತ ವಿದ್ಯಾರ್ಥಿಗಳಿಗೆ ಅಭಿನಂದಿಸುವಂತ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾಲೇಜಿನಲ್ಲಿ ಉತ್ತಮವಾಗಿ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ, ಸೈನ್ಸ್ ಮತ್ತು ಕಾಮರ್ಸ್ ವಿಭಾಗದಲ್ಲಿ 90ಕ್ಕೂ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸುವಂತ ಮತ್ತು ವಿದ್ಯಾರ್ಥಿಗಳಿಗೆ ಸಿಹಿ ತಿನ್ನಿಸುವ ಮೂಲಕ ಅವರಿಗೆ ಸನ್ಮಾನಗಳನ್ನು ಕೂಡ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಸಾಗರನೇ ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ ವಿಜಯ ವಿನಾಯಕನೇ.
ಅರ್ಥ ಮಾಡ್ಕೊಳ್ಳಿ, 1 crore people are living only for 3,000 per kilometer. It is possible.
ಇಂಥ ಜಾಗದಲ್ಲಿ ನಿಮ್ಮ ಹಾಗೆ ಒಬ್ಬ ಸ್ಟೂಡೆಂಟ್, ಆಕೆಗೆ ತಾಯಿ ಇಲ್ಲ, ಓನ್ಲಿ ತಂದೆ ಮಾತ್ರ, ಒಬ್ಬ ತಮ್ಮ ಇದ್ದಾನೆ. ತಾಯಿ ಇಲ್ಲ, ತಂದೆ ತಮ್ಮ. ತಂದೆಯ ವೃತ್ತಿ ಆಟೋ ಡ್ರೈವರ್. ತಮ್ಮ PUC ಓದ್ತಾ ಇದ್ದಾನೆ, ಅಕ್ಕ BCom. ಏನು ಆಗಿದೆ ಇವರ ಜೀವನದಲ್ಲಿ ಯೋಚನೆ ಮಾಡಿ. ತಾಯಿ ಇಲ್ಲ ಅಂದಮೇಲೆ ಇಡೀ ಕುಟುಂಬದ ಜವಾಬ್ದಾರಿ ಆ ಹೆಣ್ಣು ಮಗಳಿಗೆ. ಬೆಳಗ್ಗೆ ಅಡುಗೆ ಮಾಡಬೇಕು, ಅಪ್ಪನಿಗೆ ರೆಡಿ ಮಾಡಿಕೊಡ್ಬೇಕು, ತಮ್ಮನ್ನ ಕಾಲೇಜ್ ಕಳಿಸ್ಬೇಕು, ಇದು ಡೈಲಿ ರೊಟೀನ್ ಆ ಹುಡುಗಿದು. ಇದನ್ನೆಲ್ಲರ ಜೊತೆಗೆ ಆ ಹುಡುಗಿ ಕಾಲೇಜ್ಗೆ ಹೋಗೋದು. ಕಾಲೇಜ್ಗೆ ಹೋಗ್ತಾ ಇರ್ಬೇಕಾದ್ರೆ ಎಂಥ ಕಾಲೇಜ್ಗೆ ಹೋಗಿರ್ತಾಳೆ ಆ ಹುಡುಗಿ ಯೋಚನೆ ಮಾಡಿ. ಆಕೆ ಪ್ರೈವೇಟ್ ಮ್ಯಾನೇಜ್ಮೆಂಟಲ್ಲಂತೂ ಹೋಗೋಕ್ಕಾಗೋದಿಲ್ಲ, ಲಕ್ಷಾಂತರ ಫೀಸ್ ಕೊಟ್ಟು ಹೋಗೋಕ್ಕಾಗೋದಿಲ್ಲ. ಒಬ್ಬ ಆಟೋ ಡ್ರೈವರ್ ಮಗಳು ಎಂಥ ಶಾಲೆಗೆ ಹೋಗೋದು? ಒಂದು ಕಾರ್ಪೊರೇಷನ್ ಶಾಲೆಗೆ ಹೋಗೋದು ಅಥವಾ ಕಾಲೇಜ್ಗೆ ಹೋಗೋದು. ಆ ಹೆಣ್ಮಗಳು ಕಾಲೇಜ್ ಹೋಗ್ತಾ ಇದ್ದಾಳೆ, ಬಿ ಕಾಮಲ್ಲೇ ಕಾಮರ್ಸ್ ಮಾಡಿಕೊಂಡು ಬಿ ಕಾಮ್ ಜಾಯ್ನ್ ಆಗಿದ್ದಾಳೆ, ಹೋಗ್ತಾ ಇದ್ದಾಳೆ. ಕಾಲೇಜಲ್ಲಿ ಅವರ ಗುರುಗಳು ಕೊಡ್ತಕ್ಕಂಥ ಗೈಡೆನ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ನಿಮಗೆ ಇದೊಂದು ಮಾಹಿತಿ ಅಷ್ಟೇ. ಅವ್ರು ಹೇಳ್ತಾ ಇದ್ದಾರೆ, ಮಕ್ಕಳೇ ಜೀವನದಲ್ಲಿ ಯಾರು ಬೇಕಾದ್ರೂ ಸ್ಕೋರ್ ಮಾಡ್ಬೋದು, ಒಳ್ಳೆ ಅಂಕ ಪಡ್ಕೋಬೋದು.
To honor you all today because it's your achievement and you made us also very proud today. So thank you so much for that, dear students. And as everyone said, there is no end for the knowledge. To gain knowledge, there is no end. Until and unless your last breath, there will be something to learn. There is something new to experience the things there. So you will be experiencing the new things from which you will be learning the new things, right? So exam ಬರೆಯೋದು ಒಂದು ಎಕ್ಸ್ಪೀರಿಯನ್ಸೇ, ಮನೇಲಿ ಒಂದು ಕೆಲಸ ಮಾಡೋದು ಒಂದು ಎಕ್ಸ್ಪೀರಿಯನ್ಸೇ, CET NEET ಪದೇ ಪದೇ ಬರೀತೀರಾ ನೀವು, ಇಲ್ಲ, ಅದು ಒಂದು ಎಕ್ಸ್ಪೀರಿಯನ್ಸೇ. ಪ್ರತಿಯೊಂದೂ ಎಕ್ಸ್ಪೀರಿಯನ್ಸೇ. ಎಕ್ಸ್ಪೀರಿಯನ್ಸ್ ಮಾಡೋದ್ರಿಂದನೇ ಕಲಿತಾ ಹೋಗ್ತೀರಾ, ಕರೆಕ್ಟ್ ಅಲ್ವಾ? ಮನೇಲಿ ಒಂದು ಚಿಕ್ಕ ಮಗು ಇರುತ್ತೆ, ಬೆಂಕಿ ಮುಟ್ಬೇಡ ಅಂತ ಅಪ್ಪ ಅಮ್ಮ ಎಷ್ಟೋ ಹೇಳ್ತಾರೆ, ಮುಟ್ದಿರ ಇರುತ್ತಾ ಅದು? ಮುಟ್ಟೆ ಮುಟ್ಟುತ್ತೆ. ಮುಟ್ಟಿದ್ಮೇಲೆ ಏನಾಗುತ್ತೆ? ಮತ್ತೆ ಅದನ್ನ ಮುಟ್ಟಕ್ ಹೋಗುತ್ತಾ ಬೆಂಕಿನ? ಅದು ಓನ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅದನ್ನ, ಕರೆಕ್ಟ್ ಅಲ್ವಾ? ಆಗ್ಲೇ ಗೊತ್ತಾಗೋದು ಅದು ಮುಟ್ಟಿದ್ರೆ ನೋವಾಗುತ್ತೆ ಅಂತ. ಅದೇ ತರನೇ ಎಲ್ಲಾ ಥಿಂಗ್ಸು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಆವಾಗ್ಲೇ ನಿಮ್ಗೂನು ಒಂದು ಲರ್ನಿಂಗ್ ಅನ್ನೋದಾಗೋದು. ನಿಮ್
Once again, I congrats all the toppers of APS PU College.
ಆಕ್ಚುಲಿ ಈ ಒಂದು 10th standard ಮತ್ತೆ PUC ಎರಡು ನಿಮ್ಮ ಒಂದು ಫೌಂಡೇಶನ್ಸ್ ಇವೆಲ್ಲ ಎರಡೂ, ಒಂದು 10th standard, ಎರಡನೇದು PUC. ಎರಡರಲ್ಲಿ ನೀವು ಒಳ್ಳೆ ಸ್ಕೋರ್ ಆದ್ರೆ, ಬನ್ನಿ ಮಂಜುನಾಥ್, ಸ್ಕೋರ್ ಆದ್ರೆ ನಿಮಗೆ ಮುಂದೆ ನಿಮ್ಮ ಬಿಲ್ಡಿಂಗ್ ಅನ್ನ ಚೆನ್ನಾಗಿ ಕಟ್ಬೋದು ಅಂತ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಮೊದಲು ಪ್ಲಾನ್ ಹಾಕಿಸ್ತಾರೆ, ಪ್ಲಾನ್ ಹಾಕಿಸಿ ಆಮೇಲೆ ಬಿಲ್ಡಿಂಗ್ ಅನ್ನು ಕಟ್ತಾರೆ. ಆ ಥರ ನೀವು 10th standard ಅಲ್ಲಿ ಒಳ್ಳೆ ಸ್ಕೋರ್ ಆಗಿದೆ, ಈಗ PUC ನಲ್ಲಿ ಒಳ್ಳೆ ಸ್ಕೋರ್ ಆಗಿದೆ. ಇನ್ನು ಮುಂದೆ ನೀವು ಎಲ್ಲ ಹೇಳ್ದಂಗೆ ಸೈನ್ಸ್ ಸ್ಟೂಡೆಂಟ್ಸು CET ನೀಟ್ಗೆ ನೀವು JEE ಈ ಥರ ರೆಡಿ ಆಗ್ಬೇಕಾಗುತ್ತೆ. ಮತ್ತೆ ಕಾಮರ್ಸ್ ಸ್ಟೂಡೆಂಟ್ಸು ಅವ್ರಿಗೂ ಸಿಕ್ಕಾಪಟ್ಟೆ ಇದಿದೆ, ಏನೋ ಆಪರ್ಚುನಿಟೀಸ್ ಇದೆ. ಒಳ್ಳೊಳ್ಳೆ ಇವತ್ತು ಕಾಮರ್ಸ್ ಮಾಡ್ಕೊಂಡಿರ್ತಕ್ಕಂಥ ಇವತ್ತು ಸ್ಟೂಡೆಂಟ್ಸು ಒಳ್ಳೊಳ್ಳೆ ಜಾಬ್ಗೆ ಹೋಗಿ 5 ಲಕ್ಷ 10 ಲಕ್ಷ ಈ ಥರ ಸಂಪಾದನೆ ಮಾಡ್ತಕ್ಕಂಥ ಸ್ಟೂಡೆಂಟ್ಸ್ ಇವತ್ತಿದ್ದಾರೆ ಇವತ್ತು. ಹಂಗಾಗಿ ಎರಡಕ್ಕೂ ನಿಮಗೆ ಒಳ್ಳೆ ಆಪರ್ಚುನಿಟಿ ಇದೆ, ಸೈನ್ಸ್ಗೂ ಒಳ್ಳೆ ಆಪರ್ಚುನಿಟಿ ಇದೆ, ಕಾಮರ್ಸ್ಗೂ ಒಳ್ಳೆ ಆಪರ್ಚುನಿಟಿ ಇದೆ. ಇವತ್ತು ನೀವು BBA ಅಥವಾ MBA ಬೇರೆ ಬೇರೆ ಕೋರ್ಸ್ಗಳು CA ಎಲ್ಲ ಮಾಡ್ಕೊಂಡ್ರೆ ನಿಮಗೆ ಒಳ್ಳೊಳ್ಳೆ ಒಂದು ಜಾಬ್ ಆಪರ್ಚುನಿಟೀಸ್ ಇದೆ. ಮತ್ತೆ ಇವರು ನಮ್ಮ ಸೈನ್ಸ್ ಹುಡುಗರಿಗಂತೂ ಅವ್ರಿಗೆ ತುಂಬಾ ಒಂದು ಆಪರ್ಚುನಿಟೀಸ್ ಇದೆ. ಹಂಗಾಗಿ ನೀವು ನಿಮ್ಮ ಜೀವನದಲ್ಲಿ ನೀವು ಏನು ನಮ್ಮ ಎಲ್ಲ ಟೀಚರ್ಸ್ ಹೇಳಿದ್ರು ಆ ಥರ ನೀವು ಅಷ್ಟೇ ನಿಮ್ಮ ಅಪ್ಪ ಅಮ್ಮನಿಗೆ ನೀವು ಎಲ್ಲ ಒಂದು ಟ್ರೀಟ್ ಅನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವರು ಎಲ್ಲ ಒಂದು ಆಸೆ ಪಡ್ತಾ ಇರ್ತಾರೆ, ಅವರು ನನ್ನ ಮಕ್ಳು ಚೆನ್ನಾಗಿ ಓದ್ಬೇಕು, ನನ್ನ ಮಗಳು ಚೆನ್ನಾಗಿ ಓದ್ಬೇಕು, ನನ್ನ ಮಗ ಚೆನ್ನಾಗಿ ಓದ್ಬೇಕು, ಒಳ್ಳೆ ರ್ಯಾಂಕ್ ತಗೋಬೇಕು, ಪಾಸ್ ಆಗ್ಬೇಕು.
ಇವುಗಳನ್ನು ಹಾಕ್ತಾ ಒಂದು ನಾವು ಸಂಸ್ಥೆಗೆ, ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ತಂದೆ ತಾಯಿಯ ಒಂದು ಶ್ರಮಕ್ಕೆ ಒಂದು ಸಾಧನೆ ಒಂದು ಶಿಖರಕ್ಕೇರಿ ಅವರಿಗೆ ಒಂದು ಅಭಿನಂದನೆಗಳು ಸಲ್ಲಿಸಬೇಕಂತ ತಮ್ಮ ಮಾತುಗಳು ಹೇಳಿದಂತಹ ಶ್ರೀಯುತ ಮುರಾಜ್ ಸರ್ ಅವರಿಗೆ ಧನ್ಯವಾದಗಳು.
ಹೌದು, ದ್ವಿತೀಯ PUC ವಿದ್ಯಾರ್ಥಿಗಳ ಪಾಲಿಗೆ ಕಬ್ಬಿಣದ ಕಡಲೆ ಅಂತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಭಾಗಗಳಲ್ಲೂ ಕೂಡ ಉತ್ತಮವಾದಂತಹ ಫಲಿತಾಂಶಗಳು ಈ ಒಂದು ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಪದವಿ ಪೂರ್ವ ಕಾಲೇಜಿನಲ್ಲಿ ಉತ್ತಮವಾದಂತಹ ಅಂಕಗಳನ್ನ, ಅದರಲ್ಲೂ ಕನ್ನಡದಲ್ಲಿ 100%ರಷ್ಟು, ಬಯಾಲಜಿಯಲ್ಲಿ 100%, ಈ ರೀತಿಯಾದಂತಹ ಉತ್ತಮವಾದಂತಹ ಅಂಕಗಳನ್ನ ವಿಜ್ಞಾನ ವಿಭಾಗದಲ್ಲಿ ಪಡ್ಕೊಂಡಿದ್ದಂತ ವಿದ್ಯಾರ್ಥಿಗಳಿಗೆ ಅಭಿನಂದಿಸುವಂತ ಕಾರ್ಯಕ್ರಮ ಇದಾಗಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಕಾಲೇಜಿನ ಸಂಸ್ಥಾಪಕರಾದಂತ ಮುನಿರಾಜುರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮ ಈ ಒಂದು ಸಂಸ್ಥೆ ಆಲ್ರೆಡಿ ಸ್ಟಾರ್ಟ್ ಆಗಿ 2006 ಸ್ಟಾರ್ಟ್ ಆಯಿತು. ಸುಮಾರು 18 ವರ್ಷವನ್ನು ಮುಗಿಸಿ 19ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಮತ್ತು PUC ಈಗ ನಾವು ಆಲ್ರೆಡಿ 17ರಲ್ಲಿ ಸ್ಟಾರ್ಟ್ ಮಾಡಿ ಈಗ 6ನೇ ಬ್ಯಾಚ್ ಈಗ ನಾವು ಔಟ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಮ ಒಂದು ಸಂಸ್ಥೆಯಲ್ಲಿ ಎಲ್ಲ ಒಂದು ನಮ್ಮ ಪೋಷಕರು, ವಿದ್ಯಾರ್ಥಿಗಳು, ನಮ್ಮ ಎಲ್ಲ ಒಂದು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಎಲ್ಲ ಪ್ರತಿಯೊಬ್ಬರೂ ಒಂದು ಸಹಕಾರದಿಂದ ಇವತ್ತು ನಾವು ಈ ಒಂದು 18 ವರ್ಷಗಳನ್ನು ಪೂರೈಸಿ ನಾವು 19ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಅಷ್ಟೇ ನಾವು 10th ಸ್ಟ್ಯಾಂಡರ್ಡಲ್ಲಿ ಸ್ಟೇಟ್ ಬೋರ್ಡ್ ಆಗಿರ್ಬೋದು, ICSE state board 10th standard ಆಗಿರ್ಬೋದು, ಮತ್ತು ಹಾಗೆ ನಾವು PUCನಲ್ಲಿ ಒಳ್ಳೆ ಒಳ್ಳೆ ರಿಸಲ್ಟ್ಸನ್ನು ನಾವು ಕೊಟ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಾವು ಫಸ್ಟು ನಮಗೆ ಈಗ ಈ ಒಂದು ಅಕಾಡೆಮಿಕಲ್ಲಿ PUC result out ಆಗಿದೆ. ಸೆಕೆಂಡ್ PUCನಲ್ಲಿ ನಾವು ಈ ಒಂದು ಅತ್ತಿಬೆಲೆ ಸರ್ಕಲಲ್ಲೇ ನಮ್ಮ ಒಂದು ಸೈನ್ಸ್ ವಿದ್ಯಾರ್ಥಿನಿ 97% ತೊಗೊಂಡು ಇಡೀ ಒಂದು ನಮ್ಮ ಕ್ಲಸ್ಟರಲ್ಲಿ ನಮ್ಮ ಮೊದಲಿಗರಾಗಿದ್ದಾರೆ. ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಬಯಾಲಜಿನಲ್ಲಿ 3 ಜನ 100ಕ್ಕೆ 100 ತೊಗೊಂಡಿದ್ದಾರೆ, ಕನ್ನಡನಲ್ಲಿ 100 ತೊಗೊಂಡಿದ್ದಾರೆ. ಮತ್ತು ಬೇರೆ ಎಲ್ಲ ಸಬ್ಜೆಕ್ಟ್ಸಲ್ಲಿಯೂ ಸುಮಾರು 99, 98 ಅಂಕಗಳನ್ನು ಪಡೆದು ಮೊದಲಿಗರಾಗಿದ್ದಾರೆ. ನಮಗೆ ತುಂಬ ಒಂದು ಖುಷಿ ಆಗ್ತಾ ಇದೆ. ಮತ್ತು ನಾವು ಅವರಿಗೆ ಒಂದು ಭಾಳ ಸಹಕಾರನ ಕೊಟ್ಟಿದ್ವಿ. ನಾವು ಇವತ್ತೇನು ಟಾಪರ್ಸ್ ಅಂತ ನಾವೇನು ಇವತ್ತು 6-7 ಜನ ವಿದ್ಯಾರ್ಥಿಗಳು ನಮ್ಮಲ್ಲಿ ಟಾಪರ್ಸ್ ಆಗಿದ್ದಾರೆ. ಅವರಿಗೆಲ್ಲ ನಾವು ಫೀಸ್ ಕನ್ಸೆಷನನ್ನು ನಾವು ಸುಮಾರು ಒಂದು 75% ಕನ್ಸೆಷನನ್ನು ಕೊಟ್ಟಿದ್ವಿ ನಾವು. ಯಾಕಂದರೆ ಅವ್ರಿಗೆ ಬರೀ ನಾವು ಬಿಗಿನಿಂಗಲ್ಲಿ 10th ಸ್ಟ್ಯಾಂಡರ್ಡಲ್ಲಿ ಪಾಸಾಗಿ ಬಂದಾಗ ಅವ್ರಿಗೆ ಬರೀ ನಾವು 25% ಮಾತ್ರ ಫೀಸ್ ತೊಗೊಂಡು ಅವ್ರಿಗೆ ನಾವು ಒಂದು ಇದನ್ನು ಕೊಟ್ಟಿದ್ದೀವಿ. ಅವ್ರು ಯಾವ ಥರ 10th ಸ್ಟ್ಯಾಂಡರ್ಡಲ್ಲಿ ಒಂದು ಸ್ಕೋರ್ ಮಾಡಿದ್ರು ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಇವತ್ತು PUCನಲ್ಲಿ ಸ್ಕೋರ್ ಮಾಡಿದ್ದಾರೆ. ಅದರಿಂದ ನಾವು ಅವ್ರಿಗೆಲ್ಲ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಒಂದು ಎಲ್ಲ ಪೋಷಕರಿಗೆ ಮತ್ತು ಎಲ್ರಿಗೂ ಮತ್ತು ಸಿಬ್ಬಂದಿ ವರ್ಗಕ್ಕೆ ನಮ್ಮ ಒಂದು ಸಂಸ್ಥೆಯ ಪರವಾಗಿ ಅವ್ರಿಗೆಲ್ರಿಗೂ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ಅವ್ರಿಗೆಲ್ಲರಿಗೂ ಇದೇ ಥರ ಮತ್ತು ಅವರು ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ, ಒಳ್ಳೆಯ ಒಂದು ಪೊಸಿಷನ್ಗೆ ಅವರೆಲ್ಲ ವಿದ್ಯಾರ್ಥಿಗಳು ಹೋಗಿ ಅವರ ಅಪ್ಪ ಅಮ್ಮನಿಗೆ ಮತ್ತು ಸಮಾಜಕ್ಕೆ ಒಂದು ಗೌರವ ತರ್ತಕ್ಕಂಥ ಒಂದು ವ್ಯಕ್ತಿಗಳಾಗಲಿ ಅಂತೇಳಿ ನಾನು ನಮ್ಮ ಸಂಸ್ಥೆ ಪರವಾಗಿ ಅವ್ರಿಗೆ ನಾನು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೀನಿ.
ಹಾಗೆ ಈ ಒಂದು ಕಾಲೇಜಿನಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದಂತಹ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
My name is Neeraj P and I have studied in APS PU College in the combination of PCMB. I have secured 582 of 600, that is 97%, and I thank all the teachers for their guidance, and without their efforts and we cannot cross these many marks. And even I worked hard for getting these marks, and scoring this in the PCMB, it's not easy. But actually, since I have taken, and next I have planned to do my MBBS, so I've just focused on biology much, and finally I have got centum in biology. And I'll thank all the teachers and our guiders and Mr. D. Muniraju sir, our principal sir, and next our Rajappa sir. And I thank Venugopal sir also, because he's a big inspiration for us, even in 10th and even in now also, he's just giving guidance for us in every time, in our tough times. And thank you so much. And my parents are very happy for this. And I think I have secured my marks in this PU, but Next, I have to cross this, and I have planned to do MBBS in abroad. So I'll focus on my NEET and everything. Thanks.
I secured 578 marks in second PUC board exam. I have topped second place in our college. I am so happy with that. But even though I can make more marks, but I couldn't. This is my hard work and my success. Due to my teachers, I have secured these marks. And I always gratitude to my teachers and my parents too. And I have to say one thing. ಏನಂದರೆ ಲಾಸ್ಟ್ 2 ಮಂತ್ಸಿಂದ ನಮ್ಮ ಮ್ಯಾಥ್ಸ್ ಟೀಚರ್ ಅನ್ನೋದಿಲ್ಲ. ಆದ್ರೂ ನಾವು ಅಷ್ಟು ಹೋಪ್ನ ಕಳ್ಕೊಂಡಿರ ಆ ಸಿಚುವೇಶನ್ನ ಫೇಸ್ ಮಾಡ್ಕೊಂಡು ಇಷ್ಟು ಮಾರ್ಕ್ಸ್ ತೆಗ್ದಿದ್ದೀವಿ. ಸೊ ಹೋಪ್ ಕಳ್ಕೊಂಡಿರ ಯಾವತ್ತೂ ಇರಬೇಕು ಅಷ್ಟೆ.
ಹಾಗೆ ಈ ಒಂದು ಕಾಲೇಜಿನಲ್ಲಿ ಉತ್ತಮವಾದಂತಹ ಅಂಕಗಳನ್ನು ಗಳಿಸಿದ ಇನ್ನಿತರ ವಿದ್ಯಾರ್ಥಿಗಳನ್ನು ಕೂಡ ಮಾತನಾಡಿಸೋಣ ಬನ್ನಿ.
Yes, and I'm studying in APS PU College, and I secured 574 marks and I get 96% and I'm very happy with my results. I expected 580, but unexpectedly I got 574. It's okay. And I got in Kannada I got 100 out of 100. I am very happy in that. ನಮ್ಮ Kannada sir ತುಂಬ ಟೆಸ್ಟ್ ಕೊಟ್ಟು ಕೊಟ್ಟು ರೆಡಿ ಮಾಡಿಸಿದ್ರು ಸರ್. ತುಂಬ ಬುಕ್ಸ್ ಕೂಡ ಬರ್ದು ಬರ್ದು ಖಾಲಿ ಆಗಿತ್ತು. ತುಂಬ ಪೇಪರ್ಸಲ್ಲಿ ಕೂಡ ಕೊಟ್ಟು ಕೊಟ್ಟು ರೆಡಿ ಮಾಡಿದ್ರು. ತುಂಬ ಹೆಲ್ಪ್ ಮಾಡಿದ್ರು ಸರ್. ಯಾವಾಗಲಾದರೂ ಟೆಕ್ಸ್ಟ್ ಮಾಡ್ತಿದ್ರು ಕೂಡ ಹಂಗೆ ರಿಪ್ಲೈ ಕೊಡ್ತಿದ್ರು. ನಂಗೆ ಏನಾದ್ರು ಡೌಟ್ ಬಂತಂದರೆ ಫಿಸಿಕ್ಸ್ ಸರ್ ಅಂತಿದ್ರು ನಮಗೆ. ಅವ್ರು ನೈಟ್ ನಾನು 12 ಅಥವಾ 10ಗೆ ಯಾವಾಗಲಾದರೂ ನನ್ಗೆ ಈ ಕ್ವಶನ್ ಅರ್ಥ ಆಗ್ತಿಲ್ಲ ಹೇಳ್ಕೊಡಿ ಸರ್ ಅಂದರೆ ಆವಾಗಲೇ ಟೆಕ್ಸ್ಟ್ ಮಾಡಿ ರಿಪ್ಲೈ ಮಾಡಿ ಆ ಸೊಲ್ಯೂಷನ್ನ ಕಳಿಸ್ತಾಯಿದ್ರು. ಅದರಿಂದ JEE ತುಂಬ ಹೆಲ್ಪ್ ಆಯಿತು.
I have studied in APS PU College, commerce student. I have got 517 marks and 95 percentage. I am very thankful to this college management and lecturers and my parents who have supported me. I am interested in BBA, event manager. ಅವ್ರು ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಏನೇ ಡೌಟ್ ಬಂದರೂ ಕೇಳ್ತಾ ಇದ್ವಿ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನಮ್ಗೆ.
Miss Laya, my percentage is 93.6 percentage. My experience is, first of all, I would like to thanks for my parents and teachers who had brought me on here, and they inspired me. This is very proudful moment for me, and I won't forget this moment. This college is like my second home, where I had learned lot of things, and I had lot of memories. Education is extremely important for everyone, and no good life is impossible without good education. So I always believe that education is important tool for every
Studied in APS PU College. My course is Commerce CEBA. I have scored 562 marks out of 696.766 percentage. Here the teachers are very supportive and encouraged me a lot.
So I thankful to all my teachers.
ಹಾಗೆ ಈ ಒಂದು ಕಾಲೇಜಿನ ಬಗ್ಗೆ ಇನ್ನಷ್ಟು ವಿದ್ಯಾರ್ಥಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
Happy today, APS PU College has scored a very good marks. In Attibele surrounding, we are the first marks we have got 582 in science. Our lectures, faculty have done very dedicated job. They have guidance them through all over curriculum, PU board curriculum, and also for the NEET, JEE. Even our students has got good ranks in the JEE also. And coming NEET also, we have very good hope that they will get a very best ranks, and we are expecting very good ranks in that one. And happy to work with the institution. Our management is providing all overall development for the students, not only for the knowledge wise, ethics, and we had some technical visits for our students, for industrial visits and one-day trips also for their refreshment. So they are providing us overall development for the students, entertainment and technical issues, and the industrial visit will help for them for the career building purpose.
ಒಟ್ಟಿನಲ್ಲಿ ವಿದ್ಯಾರ್ಥಿ ದೆಸೆಯಲ್ಲಿ ದ್ವಿತೀಯ ಪಿಯುಸಿ ಎಂಬುದು ಅತ್ಯಂತ ಪ್ರಮುಖವಾದಂತಹ ಘಟ್ಟ. ಆ ಒಂದು ಘಟ್ಟದಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವಂತ ಮತ್ತು ಹುರಿದುಂಬಿಸುವಂತ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಸಹಜವಾಗಿ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಆತ್ಮವಿಶ್ವಾಸವನ್ನ ಮೂಡಿಸುತ್ತದೆ. ಈ ರೀತಿಯಾದಂತಹ ಕೆಲಸಗಳು ಎಲ್ಲ ವಿದ್ಯಾಸಂಸ್ಥೆಗಳು ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.